यहाँ 24 घंटे लाशें जलती रहती है।
ಇನ್ಸ್ಟಾಗ್ರಾಮ್ ನೋಡಿ ಪಿಜೇರಿಯಾದಾಗ ಪಿಜ್ಜಾ ಟ್ರೈ ಮಾಡ್ಬೇಕಂತ ಬಂದೀವಿ, ನೋಡೋಣ ಅಂತ ಹೆಂಗೈತೆ. ಅಲ್ಲೇ ಪಿಜ್ಜೇರಿಯಾಗೆ ಹೋಗಿದ್ವಿ. ಆಲ್ಮೋಸ್ಟ್ 12 ಗಂಟೆಗೆ ಹೋದಾಗ 1.5 ಅವರ್ ಆಗತ್ತಂತಂದ್ರು ವೇಟಿಂಗ್ ಟೈಮು. ಸೊ ಹೊಳ್ಳಿ 1:40ಗೆ ಹೋಗಿ ಕೇಳಿದ್ರೆ ನಿಮ್ಮ ನಂಬರ್ 2:15 ಇಲ್ಲ 3ಗೆ ಬರ್ತದಂತ ಹೇಳ್ತಾರೆ. 3 ಗಂಟೆ ಆಗತ್ತಂದ್ರೆ. ಸೊ ಹಂಗೆ ಮುಂದೆ ಬಂದ್ವಿ. ಅಂದ ಮಾಯಾಸ್ ಕೆಫೆ ಅಂತ ಐತಿ, ನೋಡೋಣ ಅಂತ ಹೆಂಗೈತೆ. ಹಾಂ, ಹುಲಿಗಳು ರೆಡಿಯಾಗಿ ಕುಂತಾವ. ಏನು ಆರ್ಡ್ರ್ ಮಾಡೀರಿ?
ಒಂದು cappuccino, corn and cheese pizza, ಮತ್ತೆ ಅದೊಂದು ಒಂದು ವಾಟರ್ ಬಾಟಲ್.
ಹಾಂ, ಅಷ್ಟ
ನೆಕ್ಸ್ಟ್ ಆಲೂ ಪರಾಟ ಆರ್ಡರ್ ಮಾಡ್ಬೇಕಂತ ಮಾಡೇವಿ. ಸಿ ಟೇಸ್ಟ್ ಮ್ಯಾಗ.
ಆರ್ಡ್ರ್ ಮಾಡ್ಬೇಕಂತ ಮಾಡಿ. ಹಾಂ, ಮೆನು ಒಂದು ಚಂದ ಐತಲ್ಲ. ಅಲ್ಲ ನೋಡ, ಅದೇ ಹೇಳತ್ತೀನಿ, ಇಂಟೀರಿಯರ್ ಎಲ್ಲ ಚಂದ ಐತೆ ಹೋಟೆಲದ್ದೇ.
ನೋಡೋಕೆ ಚೆನ್ನಾಗೈತೆ.
ಇದು ಚಂದ ಐತೆ. ತಿಂದ ಮೇಲೆ ಆಮೇಲೆ ನಾವು ಮಾಯ ಆಗ್ಬಾರ್ದು, ತಿಂದಿಂದಿದ್ರ ವಿಡಿಯೋ ಮಾಡಿ ಒಳ್ಳೆ ಆಗ್ತೀವಂತ. ಮಾಯ ಆಗ್ಲಿಕ್ಕಂದ್ರೆ ಮುಂದಿನ ವಿಡಿಯೋ ಹಾಕ್ತೀವಿ, ಇಲ್ಲಾಂದ್ರೆ ಇಲ್ಲಿಗೆ ಬ್ಲಾಗಿಂಗ್ ಚಾನಲ್ ಮುಕ್ತಾಯ ಆತಂತ ತಿಳ್ಕೊಂಬಿಡ್ರಿ.
ಇಲ್ಲಿಗೆ ಬಾಯ್ ಹೇಳ್ಬಿಡು, ಅಡ್ವಾನ್ಸ್ ಬಾಯ್.
ಹಾಂ,
Advance bye bye bye, advance bye.
ಹೇಳ್ಬಿಡ್ರಿ ನೀವು ಇಬ್ರು. ಬಾಯ್ ಬಾಯ್ ಹೇಳು.
If in case ಮಾಯ ಆಗಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಬರ
ನಾನೇ ಫಸ್ಟ್ ಹೇಳಿ ಬಾಯ್.
ಈಕಿ ಮೊದ್ಲಿಕ್ಕಿ ಕಾಫಿ ಕುಡಿತಾಳಂತ, ಆಮೇಲೆ ಬೇಕಂದ್ರೆ ಮತ್ತೇನ್ರ ಆರ್ಡರ್ ಮಾಡೋಣಂತ ಈಕಿ ಇಲ್ಲೇ ಉಳಿದ್ರ.
ಆಮೇಲೆ ಆರ್ಡರ್ ಮಾಡೋದು.
ಸೊ ಮುಂದಿಂದ ತಿಂದಿಂದ ಆಮೇಲೆ ಹೇಳ್ತೀವಿ ಮಾಯ ಆಗ್ತೀವಿ ಇರ್ತೀವಿ ಅಂತೇಳಿ. ಅಲ್ಲಿವರೆಗೂ ಬಾಯ್.
ಬಾಯ್.
ರಿಯಾ ವಾಟಿಕಾ ಕೆಫೆ 3.5 ತಾಸು ವೇಟ್ ಮಾಡಿಂದ ಟೇಬಲ್ ಸಿಕ್ಕತಿ. ಅನ್ನ ಫುಲ್ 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 ಕ್ಲೀನ್ ಇಟ್ಟಾರ.
ಮತ್ತೆ ಅರ್ಧ ಗಂಟೆ ವೇಟ್ ಮಾಡ್ಬೇಕು.
ಇಲ್ಲಿ ನೋಡ್ರಿ, ಇಲ್ಲಿ ಹಂಗೆ ಹೊಳೆ ಆಗತೈತಿ, ಎಣ್ಣೆ ಹಾಕಿ ಸ್ವಚ್ಛ ಮಾಡ್ಯಾರ.
ಮತ್ತೆ ಅರ್ಧ ಗಂಟೆ ಕಾಯ್ಬೇಕು.
ಹಾಂ, ಅದು ಆರ್ಡರ್ ತೊಗೊಳಕ್ಕೆ ಮತ್ತೆ 15-20 ನಿಮಿಷ, ಅದು ಆರ್ಡ್ರ್ ಆಗಿಂದ ಮತ್ತೆ 20ರಿಂದ ಅರ್ಧ ಗಂಟೆ ಬರಾಕಂತ ಪಿಜ್ಜಾ. ಸೊ ಗೊತ್ತಿಲ್ಲ ಅನ್ನ ಇನ್ನೂ ಟೇಸ್ಟ್ ಎಂಥದ್ದು ಕೊಡ್ತಾರೆ. ಇಲ್ಲಿ ಮಂದಿ ನೋಡಿದ್ರೆ ಫುಲ್ ಮುಕ್ರಾರ. ಸಂಜೆ 6 ಗಂಟೆ ಮಟ್ಟ ವೇಟಿಂಗ್ ಟೈಮ್ ಐತಿ. ನಾವು 12ಕ್ಕೆ ಹಚ್ಚಿದವ್ರು ಈಗ ಕೊಟ್ಟಾರ. ಈಗ ಟೈಮ್ ಎಕ್ಸಾಕ್ಟ್ 3:13. 12 ಗಂಟೆಗೆ ಪಾಳಿ ಹಚ್ಚಿವಿ, ತಂದು ಇಲ್ಲಿ ಕುಡ್ಸಾರ. ಇನ್ನು ಬರ್ಬೇಕಂದ್ರೆ 3:45. ನೋಡೋಣ ಅಂತ ಏನಾಕತ್ತೆ. ಟೇಸ್ಟ್ ಅಂತರೂ ಗೊತ್ತಿಲ್ಲ, ತಿಂದ ಮೇಲೆ ಹೇಳ್ತೀವಿ. ಕ್ವಾಂಟಿಟಿ ಒಂದು ಚಲೋ ಕೊಡಾಕತ್ತ, ನಾವು ನೋಡ್ಕೊತ ಕುಂತೀವಿ. ಸೊ ನೋಡೋಣ ಒಂದು ಟೇಸ್ಟ್ ತಿಂದಿಂದ ಹೇಳ್ತೀವಿ ಹೆಂಗೈತೆ ಅಂತೇಳಿ. ಸೊ ಆಲ್ರೆಡಿ ಬ್ರೋ ಹೆಂಗೆ ಅನಿಸ್ತು waiting time 3.5 hours?
Waiting ಹೆಂಗ ಅನ್ಸುತ್ತು? ವೇಟಿಂಗ್ ವೇಟಿಂಗ್ ಎಲ್ಲ.
How you feel waiting?
ನಾ ಏನಿಲ್ಲ, ಒಂದು ಕ್ಯಾಪಚಿನೋ ಕುಡಿದೆ. ಸೊ Maya restaurant.
ಎಲ್ಲಿ? We have visited Maya restaurant.
ಒಂದು ಕ್ಯಾಪಚಿನೋ.
ಇಲ್ಲ, ಇಲ್ಲೇ ವೇಟಿಂಗ್ ಟೈಮ್ ಜಾಸ್ತಿ ಅಂತೇಳಿ ಹಿಂದೆ ಮಾಯಾ ಕೆಫೆ ಅಂತ ಹುಡುಕ್ಯಾಡ್ಕೊಂಡು ಹೋದ್ರ ಅವ ರಿಯಾಕ್ಷನ್ ನೋಡಿದ್ರೆ ಗೊತ್ತಾಕತ್ತೆ. ಆದ್ರೆ ಒಂದು ಕೆಫೆ ಚಲೋ ಕೊಡಾಕ 15-20 ನಿಮಿಷ, ಒಂದು ಚೀಸ್ ಕಾರ್ನ್
20 ನಿಮಿಷ ಅಲ್ಲ, 25-30 ಮಿನಿಟ್ಸ್ ತಗೊಂಡವ.
ಪ್ಲಸ್ 5 ಮಿನಿಟ್ಸ್. ಅದೇ ಚೀಸ್ ಕಾರ್ನ್ ಪಿಜ್ಜಾಕ ನಾವು ಕೇಳಿಂದ ಒಳಗೆ ಬಿಸಿ ಮಾಡಾಕಿಟ್ಟ.
ಅದು 50 ನಿಮಿಷ ಆದ್ಮೇಲೆ.
ಹಾಂ, ಆರ್ಡ್ರ್ ಮಾಡಿ 15 ಎಷ್ಟು ಇಲ್ಲ 25 ನಿಮಿಷ ಆಗಿಂದ ಹೊಳ್ಳಿ ನಾವು ಕೇಳಕ್ಕೆ ಆಗೈತಿಲ್ಲ. ಕೇಳಕ್ಕೆ ಹೋದಾಗ ಹೂವು ಅಂದಾಗ ಹಾಕ್ತಾರ ಅನ್ನ. ಅದು ಇನ್ನು ಹೂವು ಅಂದಾಗ ಎಷ್ಟೊತ್ತು ಬಿಸಿಯಾಗಿ ಅದು ಯಾವಾಗ ಹೊರಗೆ ಬರ್ತೈತೆ ಗೊತ್ತು. ಹಾಂ, ಬೈಟ್ಸ್ ಹಾಕ್ತೇವ.
दो लोगों के लिए.
ಹಾಂ, ಲೇಲೋ. ಸೊ ಅನ್ನ ಇವು ಇಷ್ಟೊತ್ತು ಟೈಮ್ ತೊಗೊಂಡು ನನಗೆ ಗೊತ್ತಿಲ್ಲ, ನೀವು ಯಾವಾಗ ಕೊಡ್ತಾನ ನೋಡೋಣ ಅಂತ.
ಇವ್ರು ಸುಮ್ಮನೆ ಬಂದು
ಸೊ ಹೇಳ್ತೀವಿ ತಿಂದ ಮೇಲೆ ಹೆಂಗೆ ಟೇಸ್ಟ್ ಅಂತೇಳಿ. ಏಯ್, ಅಂತೂ ಇಂತೂ ನಮ್ಮ ಪಿಜ್ಜಾಗಳು ಬಂದು ಎರಡು. ನಾ ಪಾಸ್ತಾ is pending. ತಡಿಯೋ ತಡಿಯೋ,
ಅರ್ಜೆಂಟ್ ನೋಡಿ.
ಅರ್ಜೆಂಟ್ ತೋ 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 ತೋ.
ನಾವು ಇರೋವರ ಕಸ ಇದ್ದಿದ್ದಷ್ಟು ಕಸ ಹಾಕೊಂಡ್ ಬಂದೆ ನೋಡಿ.
ಬಂದಾಗಿಂದ ಬರೀ ಇದೊಂದು ಮಾಡ್ಯಾಳ ನೋಡಿದ್ದು ಬಿಟ್ಟು ಮತ್ತೇನೇನೋ ಮಾಡಿಲ್ಲ.
ಹೊರ ಬಂದಿತ್ತು.
ಎಷ್ಟು ಹೊಲಸೈತ ಪಿಜ್ಜಾ ಅವ್ರು ಅವ್ರು. ಯಾವತ್ತು ಇದ್ದು ನೋಡ್ಕೊಂಬಿಡ್ರಿ. ಹಿಂದೆ ಪಿಜ್ಜೇರಿಯಾ ವಾಟೆಕಾಯಿ ಏನೈತಲ್ಲ, ಹೊಟ್ಟೆ ಕಡೆ ತಲೆ ಹಾಕಕ್ಕೆ ಹೋಗ್ಬೇಡ್ರಿ. ಸುಳ್ಳ ಓವರ್ ಹೈಪ್ ಮಾಡಿಬಿಟ್ಟಾರ. ಇದಂತೂ ನೆಕ್ಸ್ಟ್ ಇದು ಸ್ಪಗ್ಯಾಟಿ ಅಂತ ನೋಡ್ರಿ, ಇದು ನೆಕ್ಸ್ಟ್ ಲೆವೆಲ್ ಐತೆ ಪಿಜ್ಜಾ. ಏನೇನು ಸುದ್ದ ಸುಳ್ಳು.
ಕಡಕ್ ರೊಟ್ಟಿ ಆಗೈತಿ.
ಖಡಕ್ ರೊಟ್ಟಿ ಚಲೋ ಅದು, ನಮ್ಮ ಖಡಕ್ ರೊಟ್ಟಿ ಚಲೋ ಅದು.
ನಮ್ಕಿನ ಚಲೋ ಅದೇನು ಕಡಕ್ ರೊಟ್ಟಿ ಪರಿ.
ಇವು ಇಷ್ಟು ಹೊಲಸು ಮಾಡ್ಯಾರ ಟೇಸ್ಟ್ ಅವ್ರು ಏನೇ.
ಹ್ಞೂ, ಭಯ ಶುರು.
ಫೀಲಿಂಗ್ ಇಟ್ಟು ಹೊರಗೆ ಬರತ್ತಾವ. ಹೊಗಳಾಕು ಹೊಗಳಾಕು ಲಿಟ್ರಲಿ ಒಟ್ಟ ಬರಾಕ್ ಹೋಗ್ಬೇಡ್ರಿ.
ಒಂದ್ 1500 ರೂಪಾಯಿ ಬಿಲ್ ಆಕೈತಿ.
ಈಗ ರೊಕ್ಕ ಕೊಟ್ಟಿವಿ, ಏನು ಮಾಡಕ್ ಬರಲ್ಲ, ಸುಮ್ ತಿನ್ಬೇಕು.
ತಿನ್ಬೇಕು. ಅಷ್ಟೇ.
ಪಿಜ್ಜೇರಿಯಾಕೆ ಬರಾಕ್ ಹೋಗ್ಬೇಡ್ರಿ.
ಅಲ್ಲೋ, ಅದು ಅನ್ನ ಸಾಂಬಾರ್ನಾಗ ಸಾರು ಉಳ್ದಿರ್ತೈತಲ್ಲ, gravy.
Literally waste of money pizzeria.
ಅನ್ನ ಸಾಂಬಾರ್ ಒಳಗೆ ಗ್ರೇವಿ ಉಳ್ದಿರ್ತೈತಲ್ಲ, ಹಂಗೈತದ ಗ್ರೇವಿ.
ನಮ್ಮ ಬಿಸಿಬೇಳೆ ಬಾತ್.
ಬಿಸಿಲು ಚೆನ್ನಾಗ್ತಿತ್ತು. ಅದ್ರ ಮೇಲ್ಗಡೆ ಇದನ್ನ ಹಾಕೊಂಡು ಖಾರ ಹಾಕೊಂಡು.
ಅಲ್ಲ ಅಲ್ಲ, ನಮ್ಮ PG bisibele Baat ಆಗೈತೆ.
ವೆಜಿಟೇಬಲ್ ಮ್ಯಾಗಿ ಮಾಡ್ಕೊಂಡ್ ತಿನ್ಬೋದು
ಲಿಟ್ರಲಿ banaras ಒಳಗೆ ಬರ್ರಿ, ಸ್ಟ್ರೀಟ್ ಫುಡ್ ತಿನ್ರಿ ಅಷ್ಟ.
ಅಷ್ಟ.
ಯಾವ ಕೆಫೆಗೆ ಹೋಗ್ಬೇಡ್ರಿ, ಏನೇನೋ ಮಾಡಕ್ಕೆ ಹೋಗ್ಬೇಡ್ರಿ. ಸ್ಟ್ರೀಟ್ ಫುಡ್ ಬೆಸ್ಟ್ ಅನಿಸ್ತೈತೆ ನನಗೆ. ಸುಳ್ಳ ಲಿಟ್ರಲಿ ವೇಸ್ಟ್ ಆಫ್ ಮನಿ.
ನಾನು ಹೇಳ್ಬೇಕು, ನಂಗೆ ಭಯಕ್ಕೆ ಬರಲ್ಲ.
ಹಾಂ, ಇಲ್ಲ ಬೈ, ಎಲ್ಲಿ ಬೈ, ಹಂಗೆ ಬೈಬೇಡ, ಹಂಗೆ ಹೇಳ.
ನಂಗೆ ಭಯಕ್ಕೆ ಬರಲ್ಲ, ಅದಕ್ಕೆ ಹೇಳಕ್ಕಿಲ್ಲ.
ಹಾಂ, ಸಂಸ್ಕೃತ ಒಳಗೆ ಹೇಳ, ಸಂಸ್ಕೃತ ಒಳಗೆ ಹೇಳ,
ಓ, ಇವಾಗ ಭಯಾಗ್ ಬರಲ್ಲ,
ನಾ ಎಲ್ಲಿ ಬೈದೀನಿ?
ಸಂಸ್ಕೃತ ಒಳಗೆ ಹೇಳ, ಸಂಸ್ಕೃತ ಒಳಗೆ ಹೇಳ.
ನಂಗೆ ಭಯಕ್ಕೆ ಬರಲ್ಲ, ತಿನ್ನಂಗಿದ್ದಿಲ್ಲ ಅಷ್ಟೇ.
ಹಾಂ, ಇಲ್ಲಿ ಇಷ್ಟು ಮಂದಿ ಕುಂತಾರಲ್ಲ, ಎಲ್ಲ ಸುಮ್ ರೊಕ್ಕ ಕೊಟ್ಟಿವ ತಿನ್ನತ್ತಾರ.
ಹಿಂಗ ಕೊಡಲ್ಲ ಅಂತಾರಲ್ಲ ಇದಕ್ಕ. ತಿನ್ನಾತಾರ ಅಷ್ಟ. ಆಮೇಲೆ ಅದು ಇನ್ಸ್ಟಾದಾಗ ಓವರ್ ಹೈಪ್ ಮಾಡಾರಲ್ಲ ಇವ್ರು, ಅದಕ್ಕೆ ತಿನ್ನಾತಾರ ಅಷ್ಟ ಅನ್ನೋದ್ಬಿಟ್ಟು ನಾವು ಹಂಗ ಮಂಗೆ ಆಗ ಬಂದಿದ್ದು ಆಕ್ಚುಲಿ.
ಇಲ್ಲ, ಓವರ್ ಹೈಪ್ ಮಾಡಿವ ಅಂತಲ್ಲ, ಇಲ್ಲಿ ರೊಕ್ಕ ಕೊಟ್ಟಿವ ತಿನ್ನಾಕತ್ತೀವಿ, ಇನ್ನು ಬಿಟ್ಟು ಹೋಗಾಕು ಬರಲ್ಲ.
ಅದಕ್ಕೆ
ಜೂ ಚೂರು ಚೂರು ಅಂತ.
ನಾವು ಮಂಗೆ ಆಗತ್ತ ಪಟ ಪಟ ಎಲ್ಲ ಆರ್ಡರ್ ಮಾಡ್ಬಿಟ್ವಿ, ಎಲ್ಲ ಒಂದ್ ಟೇಸ್ಟ್ ನೋಡ್ಲಿಲ್ಲ.
ಅಲ್ಲಿ ರಾತ್ರಿ ಅಲ್ಲ ಅಲ್ಲ, ಬೆಂಗಳೂರ ರಾತ್ರಿ ಬೆಳತನ ಕೂತು ಕೀಬೋರ್ಡ್ ಬಡದ್ ರೊಕ್ಕ ಗಳಿಸಿದ್ದಿ ಇಲ್ಲಿ ಇವ್ರಿಗೆ ತಂದು ರೊಕ್ಕ ಬಡಿಯಾಕತ್ತೀವಿ.
ಇಲ್ಲ, ಇವ್ರ
ಮಾತೇ ಇಲ್ಲ.
ನೀವಂತೂ ಬರಾಕ್ ಹೋಗ್ಬೇಡ್ರಿ. ಟೇಸ್ಟ್ ಅದೇನ ಸ್ಟ್ರೀಟ್ ಫುಡ್ ಬರ್ತೈತಿ.
साले हॉर्न गांड में डाल देंगे अभी। पापा पापा हेलीकॉप्टर बन के जाओगे क्या? बात कर रहे हैं ना।
ಇವ ನೋಡ್ರಿ ಹಾರ ಬಡ್ಕೋತ ಕನ್ನಡಿ
ಅದನ್ನ ಹಾಗೆ.
ಹಾಕ್ತೀನಿ.
Your feeling in Kashi, like, yeah.
Что-то для моего вида. А, о твоем чувстве о Varanasi скажи что-нибудь. Я не знаю английского. Во.
You're from?
Russia, Russia.
ಅಷ್ಟೇ. Oh nice Ram,
Okay, Russia. Nice meeting you guys.
I don't speak good English.
that's fine.
It's fine. It's totally fine.
<laughs>
It's Varanasi is beautiful, beautiful city, very beautiful.
Yeah. Hmm. What about people?
Very, ah?
What about people here?
How you feel?
Well, people is very interesting people. It's very, как сказать, хороший, ну как, good, very, very, very good, very good.
Very good people.
Sorry, my English is not so good.
It's okay. It's okay. Like, did you like go for a round here, like for a walk and had a street food?
That's really fine. <laughs>
Street food, delicious, delicious, very delicious.
Yeah. Guys, what you guys had? It was spicy?
Spicy, yes, oh, <laughs> yes, very spicy.
I can understand. Yeah.
Sorry.
<laughs>
Shiv कैलाशों के वासी गौरी धारों के राजा शंकर संकट हरना ओ भोले बाबा शिवाय गंगाधरा शिव गंगाधरा
ಹಾಯ್, ಇವತ್ತು ನಮ್ಮ ಟ್ರಿಪ್ಪಿಂದ ಲಾಸ್ಟ್ ದಿವಸ ಐತಿ banaras ಒಳಗೆ. ಟ್ರಿಪ್ಪಿಂದ ಲಾಸ್ಟ್ ದಿವಸ ಐತಿ. ಸೊ ನಿನ್ನೆ ಸಂಕಟ ಮೋಚನ ಹನುಮಾನ್ಗೆ ಹೋಗಿ ಬಂದಿಂದೇನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಲೇಟ್ ಭಾಳ ಐತೆ. ಸೊ ಒಳ್ಳೆ ದರ್ಶನ ಸಂಕಟ ಮೋಚನ ಹನುಮಾನ್ ಮಂದಿರ ಒಳಗೆ. ಅದಾದಮೇಲೆ ಮತ್ತು ನೆಕ್ಸ್ಟ್ ಬಂದು ಸ್ವಲ್ಪ ಶಾಪಿಂಗ್ ಮಾಡಿದ್ವಿ. ಅದಾದಮೇಲೆ ನೈಟ್ ಇನ್ನೊಮ್ಮೆ ಟೆಂಪಲ್ ದರ್ಶನಕ್ಕೆ ಹೋಗಿದ್ವಿ, kashi ವಿಶ್ವನಾಥ್ಜಿದ್ದು. ಇವತ್ತು ಚಲೋ ದರ್ಶನ ಆಯಿತು. ಸೊ ನೈಟ್ ಹೆಂಗಂದ್ರೆ ಆಲ್ಮೋಸ್ಟ್ ಒಂದು 5 ಗಂಟೆ ಮೇಲೆ ಫುಲ್ ಖಾಲಿ ಇರುತ್ತೆ, ಅಷ್ಟು ಸೈಲೆಂಟ್ ದರ್ಶನ ಆಕತಿ, ಎಷ್ಟೊತ್ತು ಬೇಕಾದರೂ ಮಾಡ್ಬೋದು. ಹಂಗೆ ನೈಟ್ 10:30ಗೆ ಶಯನ ಆರತಿ ಅಂತ ಇರ್ತೈತೆ ಒಳಗಡೆ ಮಂದಿರದಾಗ. ಸೊ ಅಲ್ಲಿ ಹೋಗ್ಬೋದು, ಶಯನ ಆರತಿಗೂ ಹೋಗ್ಬೋದು. ಸೊ ನಿನ್ನೆ ನಾವು ಶಯನ ಆರತಿ ಮುಗಿಸ್ಕೊಂಡು ದರ್ಶನ ಮಾಡಿಕೊಂಡು ಬಂದ್ವಿ. ಸೊ ನೈಟ್ ಒಳ್ಳೆ ಊಟ ಗೀಟ ಮಾಡಿ ರೆಸ್ಟ್ ಮಾಡಿದ್ವಿ. ಇವತ್ತು ಹೆಂಗಿದ್ರು ಲಾಸ್ಟ್ ಡೇ ಐತಿ. ಸೊ ಇವತ್ತೊಂದು ದಿವ್ಸ ಘಾಟ್ನಾಗ ಅಡ್ಡಾಡಿದ್ರೆ ಆಯ್ತು ಅಂತ ಹೇಳಿ ಬಂದೀವಿ. ಸೊ ಇವತ್ತೊಂದು ದಿವ್ಸ ಹಂಗೆ ಘಾಟ್ನಾಗ ಅಡ್ಡಾಡತ್ತೀವಿ ನೋಡಿ. ಇವತ್ತು ಗಾಯಿ ಘಾಟ ಹಂಗೆ ನಮ್ಮ ಘಾಟ್ ಹೋಗಿ ಬರ್ಬೇಕಂತ ಮಾಡೀವಿ. ಸೊ ಹೊಂಟೀವಿ, ನೋಡೋಣ ಅಂತ ಎಲ್ಲೆಲ್ಲಿ ಐತಿ. ಇವತ್ತಂತೂ ಮತ್ತೆ ಜಾಸ್ತಿ ರಶ್ ಐತೆ.
क्या हुआ सर, बोटिंग करना है?
ನೇನೇನು ಏನಾಯ್ತಾ?
ಏನಿಲ್ಲ, ಅದೇ ಇದು ಏನು ಅಂತ ಕೇಳ್ತಾ ಇದ್ದೆ.
ಯಾವುದು?
ಇದೆಲ್ಲ ಇದ್ವಲ್ಲ ಇವು, ಆ ಬುಟ್ಟಿ ಇತ್ತಲ್ಲ, ಅದು ಕಾರ್ತಿಕ್ ಮಾಸ ಅಲ್ಲಿ ನವಂಬರಲ್ಲಿ ಈ ಬುಟ್ಟಿ,
ಹಾಂ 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 ಹಾಂ, ಯಾವ ಬುಟ್ಟಿ? ಹಾಂ ಹಾಂ ಹಾಂ,
ಅಲ್ಲಿ ಪೂರ್ವಜರ ಹೆಸರಲ್ಲಿ ದೀಪ ಇಟ್ಬಿಟ್ಟು ಇದು ಸಂಕಲ್ಪ ಮಾಡಿಬಿಟ್ಟು ಇದು ಮಾಡಿ ಮೇಲೆ
ಇವ
ನವಂಬರ್ 1 ಮಂತ್ ಫುಲ್ಲು.
ನವಂಬರ್ ಒಳಗೆ.
ಇಲ್ಲಿ ಬ್ರಾಹ್ಮಣರು ಇರ್ತಾರಲ್ಲ, ಅವ್ರ ಜೊತೆ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ಸಂಕಲ್ಪ ಮಾಡಿಸಿ, ಅವ್ರ ನಮ್ಮ ಸಂಕಲ್ಪ ಮಾಡಿಸಿ ಬಂದವ್ರು ಮಾಡಿಸೋದು.
ಹಾಂ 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 ಹಾಂ. ಓ, ಯಾರು ಬೇಕಾದ ಬಂದವ್ರು ಮಾಡ್ತಾರೆ. ಹಾಂ, ಅಂತೂ ಇಂತೂ ಸುತ್ತಾದ್ಲ ಫೈನಲ್ ಇವತ್ತು ಗಾಯಿ ಘಾಟಿಗೆ ಬಂದೀವಿ. ಮೊನ್ನೆ ಬರಬೇಕಾಗಿತ್ತು, ಬರೋಕ್ಕಾಗಲಿಲ್ಲ. ಇಲ್ಲೂ ಆರತಿ ಮಾಡ್ತಾರೆ ಕಾಣ್ತದ ಪ್ರೀತು ನೈಟ್. ಇಲ್ಲದ ಆಲ್ಮೋಸ್ಟ್ ಡೆಕೋರೇಷನ್ ಮಾಡಿದ್ದೈತೆ ಡೈಲಿ. ಇಲ್ಲಿ ನೈಟ್ ಸಂಜೆ ಕರೆಲ್ಲ ಮಾರ್ನಿಂಗ್ ಆರತಿ ಆಗ್ತಿರ್ಬೇಕು. ನಿನ್ನೆ ಈ ಘಾಟ ಬೋಟಿಂಗ್ನಾಗ ನೋಡಿದ್ವಿ, ಇವತ್ತು ಇಲ್ಲೇ ಸುತ್ತ ಹಾಕಿದ್ರೆ ಆಯ್ತಂತೆ ಬಂದೀವಿ ಒಂದು ರೌಂಡ್. ಅಂತೂ ಗಾಯಿ ಘಾಟ್ ಒಂದು ಮುಗಿಸಿದ್ವಿ.
ಸಣ್ಣಗಿರ್ಬೇಕಾಗಿತ್ತು.
ಅಲ್ಲ, ಬಂದಿದ್ದಕ್ಕಂತೂ ಇಂತೂ ಗಾಯಿ ಘಾಟ್ ಒಂದು ಮುಗಿಸಿದ್ವಿ. ಹೆಂಗಿತ್ತು ಬ್ರೋ ಗಾಯಿ ಘಾಟ?
ಚಲೋ ಚಲೋ ಫೋಟೋಸ್ ಬಂದು.
ಅಣ್ಣಾಗ ಭಾಳ ಫ್ಯಾನ್ಸ್ ಆಗ್ಬಿಟ್ಟಿಲ್ಲ ಫೋಟೋ. ಅಣ್ಣ ಫೋಟೋಗ್ರಾಫಿಗೆ ಎಷ್ಟು ಮಂದಿ ಫ್ಯಾನ್ಸ್ ಆದ್ರೆ ನಂದೊಂದು ಅಣ್ಣ ಅಣ್ಣ ನಂದು ತೆಗಿ ನಂದು ಹೆಂಗೆ ಪ್ರೀತಿ.
ಓಕೆ, ಗಾಯ ಘಾಟ ಚಂದ ಐತಿ. ಮತ್ತೆ ಇದನ್ನ ದಾಟಿದ್ರೆ ಆಲ್ಮೋಸ್ಟ್ ಹಂಗೆ ನೋಡೋ ಅಂಥದ್ದಿಲ್ಲ. ಫುಲ್ ಲಾಸ್ಟಿಗೆ ನಮೋ ಘಾಟ್ ಅಂತ ಐತೆ, ಅಲ್ಲಿ ಹೋಗ್ಬೇಕು ಈಗ. ಅದು ಇಲ್ಲಿಂದ ಮತ್ತೆ 2-3 ಕಿಲೋಮೀಟರ್ಸ್ ಐತಿ. ಸೊ ಇವ್ರಿನ್ನ ಸೀರೆ ತೊಗೊಳೋರ್ದಾರಂತ, ಇನ್ನೂ ಅದನ್ನ ನೋಡಕ್ಕೆ ಹೋಗ್ಬೇಕು. ಸೊ ನಮ್ಗೆ ಟೈಮ್ ಇಲ್ಲ, ಇವಾಗ ಹೊಂಟೀವಿ. ಆ್ಯಂಡ್ ಇನ್ನೊಂದು ಎಕ್ಸ್ಪೀರಿಯನ್ಸ್ ಏನು ಶೇರ್ ಮಾಡ್ಬೇಕಂದ್ರೆ, ನಿನ್ನೆ ಪಿಜೇರಿಯಾ ಕಡೆ ಹೋದಾಗ ಅಲ್ಲಿಬ್ಬರು ಜನ ಹೊರಗಡೆ ಸಾಧುಗಳು ಕುಂತ ಹೆಂಗೆ ಕರೀತಾರದ ನಿಮ್ಗೆ ಏನು ಕೊಟ್ಟಿಟ್ಟು ಅವ್ರ ಗೊತ್ತೆ, ಹಿಂಗೆ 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 ಕೈ ಮಾಡಿ ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಅಂತೇಳಿ. ಸೊ ನಿನ್ನೆ ಒಬ್ಬಕ್ಕೆ ಅಲ್ಲಿದ್ದವರು ಯಾರೋ ಒಬ್ರು ಹೆಣ್ಮಕ್ಳಲ್ಲಿ ಹೋಗಿದ್ಲು. ಸೊ ಫುಲ್ ಕ್ಲಾಸ್ ತೊಗೊಂಬಂದ್ಬಿಟ್ಟಾಳ ಅವ್ರಿಗೆ, ರೊಕ್ಕ ಕೊಟ್ಟಾರಂತ ಸ್ಟಾರ್ಟಿಂಗ್. ಸೊ ಡೌಟ್ ಬಂದೈತೆ, ಹಂಗೆ ಮಾತಾಡ್ಸ್ಕೊಂತ ನಿಂತಾರ ಅವ್ರನ್ನ. ಮಾತಾಡ್ಸ್ಕೋತ ಮಾತಾಡ್ಸ್ಕೋತ ಹಂಗೆ ಕೇಳ್ಯಾರಂತ. ಸೊ ಲಾಸ್ಟಿಗೆ ಬರ್ಬರ್ತಾ ಸಾಧುಗಳಿಗೆ ಗಾಯತ್ರಿ ಮಂತ್ರ ಕೇಳ್ಯಾರಂತ. ಗಾಯತ್ರಿ ಮಂತ್ರ ಬಂದಿಲ್ಲ. ಹನುಮಾನ್ ಚಾಲೀಸ ಹೇಳಂದಾರಂತ, ಅದು ಹೇಳಕ್ಕೆ ಬಂದಿಲ್ಲ. ಲಾಸ್ಟಿಗೆ ಬಂದು ಆಧಾರ್ ಕಾರ್ಡ್ ತೋರಿಸಂದ್ರೆ ಆಧಾರ್ ಕಾರ್ಡ್ದ ಮುಸ್ಲಿಮ್ರ ಹೆಸರು ಐತಂತ. ಸೊ ಇಲ್ಲಿ ಹೆಂಗೆ ಆಗ್ಬಿಟ್ಟೈತಂದ್ರೆ ಒಟ್ಟು kashi ಒಳಗೆ
ಸ್ಪಾಮ್ ಮಾಡ್ತಾರೆ.
ಸ್ಕ್ಯಾಮ್ ಒಂಥರ ಸ್ಕ್ಯಾಮ್ ಇದ್ದಂಗೆ ನೋಡಿ ಇಲ್ಲಿ ಫುಲ್ಲು. ಇರೋರು ನೋಡ್ಕೊಂಡಿದ್ರೆ ಚಲೋ ಐತೆ. ಸೊ ಇಂಥ Preethu, how are your experience in pizzeria?
bus
Oh, worst experience.
ಅಣ್ಣ ಫುಲ್ ಹೈಪ್ಡ್ ಆಗಿಬಿಟ್ಟೈತಿ ಪಿಜೇರಿಯಾ ಮಾತ್ರ. ಸೊ ಯಾರು ಬಂದರೂ ಟ್ರೈ ಮಾಡಕ್ಕೆ ಹೋಗ್ಬೇಡ್ರಿ, ಸುಮ್ಮ ನೋಡ್ಕೊಂಡು ಹೊರಗೆ ಬಂದ್ಬಿಡ್ಬೇಕಷ್ಟೆ.
ತಿಂದ್ರೆ ಸುಮ್ ಚಾಟ್ಸ್ ತಿನ್ಬೇಕು, ಬಿಟ್ರೆ ಕಚೋರಿ.
ಅದೇ ಚಂದ ಕಚೋರಿ ಚಾಟ್ಸ್ ತಿನ್ನೋದು ಒಳ್ಳೇದೇನು.
ಅದು ನಮ್ದು ಜಂಗಮವಾಡಿ ಮಠ ಹತ್ರ ಕಚೋರಿ ಇತ್ತಲ್ಲ, ಅದು ಚೆನ್ನಾಗಿತ್ತು. ತಿಂದ್ರಲ್ಲ ಮಾರ್ನಿಂಗ್ ಬ್ರೇಕ್ಫಾಸ್ಟ್.
ಹಾಂ, ಅದು ಶಾಪ್ ಅಂಗಡಿ ಏನೂ ನೋಡ್ಕೊಂಡಿಲ್ಲ, ಸುಮ್ಮ ಅಡ್ಡಾಡ್ರಿ ತಿನ್ರಿ ಅಷ್ಟೇ ನೀವು. ನಾವು ಇದು ಅಂಗಡಿ ಅಂತ ಏನು ಸಜೆಸ್ಟ್ ಮಾಡಂಗಿಲ್ಲ, ಎಲ್ಲಿ ಚಲೋ ಅನಿಸ್ತತೆ ತಿನ್ಕೋತ ಹೋಗ್ರಿ ಅಷ್ಟೇ. ಸೊ ಮುಂದಿನ ನೋಡೋಣ ಅಂತ ಈಗ ಇಲ್ಲಿಗೆ ಬಾಯ್. Dora the explorer.
ಅದ ಹೇಳ್ದೆ, Dora wants to explore more ಅಂತ.
Preethu Tata. ಹೆಂಗಾತ ಟ್ರಿಪ್?
ನನ್ನ ಬ್ಯಾಗ್ ನೋಡಿದ್ರೆ ಗೊತ್ತಾಗವಲ್ದು. I brought pink colour suitcase. मैं फुल लॉस में चलती हूँ. Now I am taking and going 100 rupees bag, no dress. Don't ask me. Trip was good, but ಎಲ್ಲ ಲಾಸ್ ಲಾಸ್ ಒಳಗಾತ್ ನಂದು.
ಚಂದ ಐತಿ. ಅಂಡರ್ ಪಾಸ್ SMT Majestic ಇದ್ದಂಗೆ ಏನಿಲ್ಲ. ಅನ್ನ ಎಕ್ಸ್ಪ್ಲೋರ್ ಮಾಡಿದ SMT under pass. ನಿಮ್ಗೆ ಹೆಂಗ ಅನಿಸ್ತ ಟ್ರಿಪ್?
All good.
ಅಷ್ಟ ಒನ್ ವರ್ಡ್ ಸೆಂಟೆನ್ಸ್ ಒಳಗೆ All good, all good.
ಏನಂದು ಹಲೆಲೂಯಾನ?
ಮೇರಾ ಯಸು
ವೇಟ್.
ಮುಗಿಸ್ಕೊಂಡ 2.5 ದಿನ ಜರ್ನಿ ಮಾಡ್ಕೊಂಡು ಬೆಂಗಳೂರಿಗೆ ಬಂದ್ವಿ. ಟ್ರಿಪ್ ಮಾತ್ರ ಮಸ್ತ್ ಆಯ್ತು. ಹೆಂಗಿತ್ತು ಬಾಯ್ ಎಕ್ಸ್ಪೀರಿಯನ್ಸ್?
ಹಾ, ಚಲೋ ಇತ್ತು, ಮಸ್ತ್ ಇತ್ತು.
ನಿಂದೆಲ್ಲ ಸುಟ್ಕೇಸ್ ಕಡಿಮೆ ಆಗೈತೆ.
ಕಳೀತು ಸುಟ್ಕೇಸ್.
ಪಾಪ ಈಕಿದೊಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್, ಅದೊಂದು ಸುಟ್ಕೇಸ್ ಒಂದು ಕಳ್ಕೊಂಬಂದಾಳ ಟ್ರಿಪ್ನ್ಯಾಗ. ಅದನ್ನ ಕಳ್ಕೊಂಡು ಹೊಸ 100 ರುಪೀಸ್ ಬ್ಯಾಗ್ ತೊಗೊಂಬಂದಾಳ. ಅದನ್ನ ಬಿಟ್ರೆ ಟ್ರಿಪ್ ಎಲ್ಲ ಚಲೋ ಆಯ್ತು.
ಚಲೋ ಆತ, ಟ್ರಿಪ್ ಚಲೋ ಆತ.
SMVT station reach ಆಗೀವಿ. ಸೊ ಮತ್ತೀಗ ಇಲ್ಲಿಂದ ಕ್ಯಾಬ್ ಮಾಡಿಕೊಂಡು ಇನ್ನು PG ಕಡೆ ಹೋಗೋಣ ಅಂತ. ಏ hi bro, how are you? ನಿಂದ ಹೆಂಗಾತ?
ಸೂಪರ್.
ಸೂಪರ್.
One word sentence.
ಬ್ಯಾರ ಇವು ಬಂದಿದ್ದ ಗೊತ್ತಾ?
All good.
ಇಲ್ಲ ಇಲ್ಲ, ಒಂದು ಯಾವುದೋ
अबे जल्दी बोल, कल सुबह पनवेल निकलना है।
ಹಾ ಮನೋಜ್ ಬಾಜ್ಪೇಯಿ ಜೋಡೆ.
ಹಾಂ, ಆ ಹುಡುಗ ಸಣ್ಣ ಅಂತಾನೆ.
ಹಾ ಹಾ ಅಯ್ಯೋ ಇದ್ದಲ್ಲ, ಕಪಿಲ್ ಶರ್ಮಾ ಶೋಕ್ ಬಂದಿದ್ದಲ್ಲ.
ಕಪಿಲ್ ಶರ್ಮಾ ಶೋಗೆ. ಹಾಂ ಹಾಂ.
तंग तो नहीं किया शूटिंग करते हुए? आपको बिल्कुल तंग नहीं करते थे? नहीं।
ಏನೇ ಕೇಳಿದ್ರು ಒಂದೊಂದು ವರ್ಡ್ದಾಗ ಆನ್ಸರ್ ಮಾಡ್ತಿದ್ದ. ಹಂಗ ಅಣ್ಣ ಒಂದೊಂದು ವರ್ಡ್ದಾಗ ಆನ್ಸರ್ ಮಾಡ್ತಾರ. ಏ ಎಕ್ಸಿಟ್ ಅನ್ ನೋ ಎಕ್ಸಿಟ್ ಬ್ರೋ, ಅಲ್ಲೈತೆ exit.
ಏ ಬಾ, ಯಾರು
Follow the rules guys.
ಏ ಬಾರ.
These guys are not following the rule. So ಅಂತೂ ಇಂತೂ ಟ್ರಿಪ್ ಮುಗಿಸಿದ್ವಿ. ಈಗ PG ಕಡೆ ಹೊಂಟಿವಿ. ಸೊ ಇಲ್ಲಿಗೆ ನಮ್ಮ ಫಸ್ಟ್ ಟ್ರಿಪ್ ಮುಕ್ತಾಯ ಆಕತಿ. ಬಾಯ್ ಗಾಯ್ಸ್. ಮಾಡಿದ್ವಿ. So will see you in next video. Bye guys. Bye bye.
Bye.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.